Hi guys, welcome back to our YouTube channel. ನಾನು ನಿಮ್ಮ ಚೈತ್ರ. ಇವತ್ತು ನಾನು ನಿಮಗೆ ನನ್ನ ಫ್ರೈಡೇ ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಹಾಗೆ ಇವತ್ತು ಬಸವ ಜಯಂತಿ, ಅಕ್ಷಯ ತೃತೀಯ ಕೂಡ ಇದೆ. ಸೊ ಫ್ರೈಡೇ ಅಂದಮೇಲೆ ಸ್ಪೆಷಲ್, ಅದರಲ್ಲೂ ಇವತ್ತು ಅಕ್ಷಯ ತೃತೀಯ ಬಸವ ಜಯಂತಿ ಇರೋದ್ರಿಂದ ಇನ್ನೂ ಸ್ಪೆಷಲ್ ಆಗೇ ಇರುತ್ತೆ ಇವತ್ತಿನ ಪೂಜೆ ಅಂತ ಹೇಳ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರ ನೋಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊತ ಇವತ್ತಿನ ಲಾಗ್ಗೆ ಎಲ್ರಿಗೂ ಇನ್ನೊಂದು ಸಾರಿ welcome ಮಾಡ್ತಾ ಇದ್ದೀನಿ. ಆಗಲೇ ಹೇಳ್ದಾಗೆ ಇವತ್ತು ತುಂಬಾ ಸ್ಪೆಷಲ್ ಡೇ. ಇವತ್ತು ಏನೇ ಮಾಡಿದ್ರೂ ಕೂಡ ಅಕ್ಷಯವಾಗುತ್ತೆ ಅನ್ನೋದೊಂದು ಪ್ರತೀತಿ ಇದೆ. ಅದೇ ರೀತಿಯಲ್ಲಿ ಚಿನ್ನನೇ ತಗೊಬೇಕು ಅಥವಾ ಬೆಳ್ಳಿನೇ ತಗೊಬೇಕು ಅನ್ನೋದೇನಿಲ್ಲ. ಅವರವರ ಶಕ್ತಿ ಅನುಗುಣವಾಗಿ ಅವರವರು ತಗೊತಾರೆ. ನಿಮ್ಮ ಕೈಲಿ ಚಿನ್ನನೇ ತಗೊಳ್ಬೇಕು ಅನ್ನೋದೇನು ಪದ್ಧತಿ ಅನ್ನೋದು ಕೂಡ ಏನಿಲ್ಲ. ಕೆಲವರು ಅನ್ಕೊತಾರೆ, ಓ ಇವತ್ತು ಅಕ್ಷಯ ತೃತೀಯ ಚಿನ್ನನೇ ತಗೊಬೇಕು ಅನಿಸುತ್ತೆ, ನಮ್ಮ ಕೈಲಾಗ್ಲಿಲ್ವಲ್ಲ ಅನ್ನೋದೊಂದು ಬೇಜಾರಿರುತ್ತೆ. ಅವ್ರು ಯಾರೂ ಕೂಡ ಬೇಜಾರು ಮಾಡ್ಕೊಬೇಡಿ. ಮನೆಗೆ ಹಾಲು ಅಥವಾ ಸಕ್ಕರೆ, ಅಕ್ಕಿ, ಉಪ್ಪು ಇದನ್ನು ತಂದು ದೇವ್ರ ಮುಂದೆ ಇಟ್ಟು ಪೂಜೆ ಮಾಡಿ ನಮ್ಮ ದವಸ ಧಾನ್ಯಗಳಿಗೆ ಯಾವುದೇ ರೀತಿ ಕೊರತೆ ಬರದೇ ಇರೋ ರೀತಿ ಅಕ್ಷಯ ಮಾಡಮ್ಮ ತಾಯಿ ಅಂತ ಮಹಾಲಕ್ಷ್ಮಿ ಹತ್ರ ಕೈ ಮುಗಿದ್ರೆ ಸಾಕು. ಚಿನ್ನ ಬೆಳ್ಳಿ ಎಲ್ಲ ನಮಗೆ ಅಕ್ಷಯ ಆದರೂ ಕೂಡ ಅದರಲ್ಲಿ ಬೆನಿಫಿಟ್ಸ್ ಇದೆ. ಬಟ್ ನಮಗೆ ದಿನನಿತ್ಯದ ಆಹಾರಗಳು ಏನಿದೆ, ನಮ್ಮ ದವಸ ಧಾನ್ಯಗಳು ಅಂದರೆ ಪ್ರಾವಿಷನ್ಸ್, ಗ್ರಾಸರೀಸ್ ಐಟಮ್ಸ್, ಇದನ್ನು ನಮಗೆ ತುಂಬಾ ಅವಶ್ಯಕತೆ ಅಲ್ವಾ ಪ್ರತಿನಿತ್ಯದಲ್ಲಿ. ಅದನ್ನು ನಮಗೆ ಅಕ್ಷಯ ಮಾಡಿಕೊಡಮ್ಮ ಅಂತ ಕೈ ಮುಗಿದ್ರೆ ಸಾಕು, ಮಹಾಲಕ್ಷ್ಮಿ ಧಾನ್ಯಲಕ್ಷ್ಮಿ ಅದನ್ನು ಅನುಗ್ರಹಿಸ್ತಾಳೆ. ನಮಗೆ ಚಿನ್ನನೇ ಬೇಕು ಬೆಳ್ಳಿನೇ ಬೇಕು ಇವತ್ತು ತರಲಿಲ್ವಲ್ಲ ಅನ್ನೋ ಬೇಜಾರು ಯಾರಿಗೂ ಬೇಡ. ಅದೇ ರೀತಿಯಲ್ಲಿ ನಮ್ಮ ಮನೇಲೂ ಕೂಡ ಇವತ್ತು ಪೂಜೆ ನಡೀತಾ ಇದೆ. ನಾವೇನು ಪ್ರತಿ ವರ್ಷ ಅಕ್ಷಯ ತೃತೀಯಗೆ goldpurchase ಅಂತಲೇ ಏನು ಮಾಡೋದಿಲ್ಲ. ಬಟ್ ಈ ವರ್ಷ ಅಚಾನಕ್ಕಾಗಿ ಪರ್ಚೇಸಿಂಗ್ ಆಗಿದೆ. ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಈ ವ್ಲಾಗ್ನ ಕಂಪ್ಲೀಟಾಗಿ ನೋಡಿ ಅಂತ ಹೇಳ್ತೀನಿ. ಆಗಲೇ ಹೇಳ್ದಾಗೆ ಇವತ್ತು ಪೂಜೆಗೆ ಸಿದ್ಧತೆ ಮಾಡ್ಕೊತಾ ಇದ್ದೀನಿ. ಹಿಂದ್ಲ ದಿನವೇ ಅಮ್ಮ ದೇವ್ರ ಮನೆ ಫುಲ್ ಕ್ಲೀನ್ ಮಾಡಿದರು. ಇವತ್ತು ಹೂವೆಲ್ಲ ಇಟ್ಟು ಪೂಜೆಗೆ ರೆಡಿ ಮಾಡ್ತಾ ಇದ್ದೆ. ಹಾಗೆ ನನ್ನ ತಂಗಿ ನೈವೇದ್ಯಕ್ಕೂ ಕೂಡ ರೆಡಿ ಮಾಡ್ತಾ ಇದ್ಲು. ಇವತ್ತು ಸ್ಪೆಷಲ್ ಡೇ ಆಗಿರೋದ್ರಿಂದ ನೈವೇದ್ಯಕ್ಕೆ ಕೂಡ ಮಾಡೋಣ ಅಂತ ಹೇಳಿ ರೆಡಿ ಮಾಡ್ತಾ ಇದ್ಲು. ನಾನು ಈ ಕಡೆ ಪೂಜೆಗೆ ರೆಡಿ ಮಾಡ್ಕೊತಾ ಇದ್ದೆ. ಒಬ್ಬೊಬ್ಬರು ಒಂದೊಂದು ಕೆಲಸ ಮಾಡ್ತಾ ಹೋದರೆ ಕೆಲಸ ಬೇಗ ಸಾಗುತ್ತಲ್ವ, ಅದಕ್ಕೋಸ್ಕರ ನಾನೊಂದು ಕೆಲಸ, ಅವಳೊಂದು ಕೆಲಸ, ಅಮ್ಮ ಒಂದು ಕೆಲಸ, ಈ ರೀತಿ ಒಬ್ಬೊಬ್ಬರು ಕೂಡ ಒಂದೊಂದು ಕೆಲಸನ ಮಾಡ್ತಾ ಇದ್ದೀವಿ. ನೀವೆಲ್ಲ ಈ ಅಕ್ಷಯ ತೃತೀಯಗೆ goldpurchase ಮಾಡ್ತೀರಾ ಅಥವಾ ಅದನ್ನು ನಂಬ್ತೀರಾ ನಾವು ತಗೊಳ್ಬೇಕಿತ್ತು ಅನ್ನೋದು, ಅದನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತೀನಿ. ಹಾಗೆ ನಮ್ಮ ಊರಿನಲ್ಲಿ ಬಸವ ಜಯಂತಿ ಅಂದರೆ ತುಂಬಾ ಸ್ಪೆಷಲ್. ಅಲ್ಲಿರುವ ಹಸುಗಳಿಗೆ ಅಂದರೆ ಬಸವಣ್ಣಗಳಿಗೆಲ್ಲ ಇವತ್ತು ಅಲಂಕಾರ ಮಾಡಿ ಪೂಜಿಸ್ತಾರೆ. ನಾವು ಸಮ್ಮರ್ ಹಾಲಿಡೇಸಲ್ಲಿ ಯಾವಾಗಲೂ ಬಸವ ಜಯಂತಿ ಬರೋದ್ರಿಂದ ನಾವು ಅಲ್ಲೇ ಊರಲ್ಲೇ ಇರ್ತಾ ಇದ್ವಿ. ಅದನ್ನೆಲ್ಲ ನೋಡೋದಕ್ಕೆ ನಮಗೆ ಚಾನ್ಸ್ ಸಿಗ್ತಾ ಇತ್ತು. ತುಂಬಾ ಚೆನ್ನಾಗಿ ಅದ್ಧೂರಿಯಾಗಿ ಮಾಡ್ತಾಯಿದ್ರು.
ತುಂಬಾ ಖುಷಿ ಆಗ್ತಾಯಿತ್ತು ಅದನ್ನೆಲ್ಲ ನೋಡಿದಾಗ. ಈಗ ಅದನ್ನೆಲ್ಲ ತುಂಬಾ ಮಿಸ್ ಮಾಡ್ಕೋತೀವಿ. ನಮ್ಮ ಮಕ್ಕಳು ಸಮ್ಮರ್ ಹಾಲಿಡೇಸ್ ಎಂಜಾಯ್ ಮಾಡೋದನ್ನ ನೋಡ್ತಾ ಇದ್ದರೆ ನಮ್ಮ ಚೈಲ್ಡ್ಹುಡ್ ಡೇಸ್ ನಮಗೆ ನೆನಪಾಗತ್ತೆ. ನಮ್ಮಷ್ಟೇನು ಎಂಜಾಯ್ ಮಾಡಲ್ಲ ಇವರು ಅಂತಲೇ ಹೇಳ್ಬೋದು. ಇವ್ರು ಬರೀ ಮೊಬೈಲು ಅಥವಾ ಇನ್ನೇನೋ ಮಾಡ್ಕೊತಾರೆ. ಅವಾಗ ಈ ರೀತಿ ಮೊಬೈಲ್ಸ್ ಆಗಲಿ, ಲ್ಯಾಪ್ಟಾಪ್ ಆಗಲಿ, ಕಂಪ್ಯೂಟರ್ ಆಗಲಿ, TV ಕೂಡ ಅಷ್ಟು ಸೌಲಭ್ಯ ಇರಲಿಲ್ಲ ಊರ ಕಡೆಯಲ್ಲಿ. ಬರೀ ಬೆಳಗ್ಗೆಯಿಂದ ಸಂಜೆವರೆಗೂ ರೋಡ್ನಲ್ಲೇ ಆಟಾಡ್ತಾ ಇದ್ವಿ ಅಂತ ಹೇಳ್ಬೋದು. ಎಲ್ಲ ಕಸಿನ್ಸು ಸೇರಿ ಒಟ್ಟಿಗೆ ಆಟಾಡ್ತಾ ಇದ್ವಿ. ಇವಾಗಿನ ಮಕ್ಕಳಿಗೆ ಅದೆಲ್ಲ ಇರಲ್ಲ. ಏನಿದ್ರು ಮೊಬೈಲ್ ನೋಡ್ತಾರೆ ಅಥವಾ ಮನೆ ಒಳಗಡೆನೇ ಆಟ ಆಡ್ತಾರೆ. ಅವ್ರದ್ದು ಏನಿದ್ರು ಇಂಡೋರ್ ಗೇಮ್ಸ್ ಅಷ್ಟೇ. ನಮ್ಮ ಕಾಲದಲ್ಲಿ 90s kids ಏನಿದ್ರೂ ಔಟ್ಡೋರ್ ಗೇಮ್ಸ್ ಅಂತಲೇ ಹೇಳ್ಬೋದು. ಆ ಮಜಾನೇ ಬೇರೆ. ಮಾವಿನಕಾಯಿ ಇರ್ಬೋದು ಅಥವಾ ಎತ್ತಿನಕಾಯಿ ಬಂಡಿ ಎತ್ಕೊಂಡು ಹೋಗೋದ ಇರ್ಬೋದು, ಅದೆಲ್ಲ ಅವ್ರಿಗೆ ಇವಾಗ ಸಿಗಲ್ಲ. ಪಾಪ ಅವ್ರು ಯಾವ ಹಳ್ಳಿಗೆ ಅಂತ ಹೋಗ್ತಾರಲ್ವ, ಸೊ ಅದನ್ನೆಲ್ಲ ಅವರು ಕೂಡ ತುಂಬಾ ಮಿಸ್ ಮಾಡ್ಕೊತಾರೆ. ಇವಾಗಿನ ಅವ್ರ ಲೈಫೇ ಬೇರೆ, ನಮ್ಮ ಲೈಫು ತುಂಬಾ ಚೆನ್ನಾಗಿತ್ತು ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಆಗಲೇ ಹೇಳ್ದಾಗೆ ನನ್ನ ತಂಗಿ ನೈವೇದ್ಯಗೂ ಕೂಡ ರೆಡಿ ಮಾಡ್ತಾಯಿದ್ಲು. ಇದು ಬಂದು ಸಜ್ಜಿಗೆಗೆ ಯೂಶ್ವಲಾಗಿ ರವೆ ಹಾಕಿ ಮಾಡ್ತೀವಿ, ಇದು ಗೋಧಿ ಹಾಕಿ ಮಾಡಿದಂಥದ್ದು. ಶುಕ್ರವಾರ ತಾಯಿಗೆ ನೈವೇದ್ಯಕ್ಕಿಡುವಾಗ ಗೋಧಿ ಐಟಮ್ಸು ಅಥವಾ ಈ ಹುಳಿ ಐಟಮ್ಸ್, ಚಿತ್ರಾನ್ನ, ನಿಂಬೆಹಣ್ಣು ಚಿತ್ರಾನ್ನ ಇರ್ಬೋದು ಅಥವಾ ಪುಳಿಯೋಗರೆ ಇಡ್ಬೋದು, ಈ ರೀತಿದನ್ನ ನೈವೇದ್ಯಕ್ಕೆ ಇಡೋದ್ರಿಂದ ತುಂಬಾ ಒಳ್ಳೆಯದು. ಗೋಧಿ ಐಟಮ್ಸ್ ಅಂತೂ ತುಂಬಾ ಶ್ರೇಷ್ಠ ಅಂತಲೇ ಹೇಳ್ಬೋದು. ಅದೇ ರೀತಿಯಲ್ಲಿ ಇವತ್ತು ಗೋಧಿ ಸಜ್ಜಿಗೆ ಮಾಡ್ತಾ ಇದ್ದಾಳೆ. ಫಸ್ಟ್ ಟೈಮ್ ಟ್ರೈ ಮಾಡಿದ್ದು, ಅದಕ್ಕೋಸ್ಕರ ರೆಸಿಪಿ ಶೇರ್ ಮಾಡ್ಕೊಳ್ಳಿಲ್ಲ. ಯಾವ ರೀತಿ ಬರುತ್ತೆ ನಾವು ಟೇಸ್ಟ್ ನೋಡಿ ಆ ನಂತರ ಇನ್ನೊಂದು ಬಾರಿ ಯಾವಾಗಲಾದ್ರು ರೆಸಿಪಿ ಶೇರ್ ಮಾಡೋಣ ಅಂತ ಹೇಳಿ ರೆಸಿಪಿ ಶೇರ್ ಮಾಡಲಿಲ್ಲ. ಆಲ್ಮೋಸ್ಟ್ ಆಗೋಗಿತ್ತು ಆವಾಗ ನಾನು ಹೋಗಿ ಕ್ಲಿಪ್ಪಿಂಗ್ಸ್ ತಗೊಂಡಿದ್ದಂಥದ್ದು. ತುಂಬಾ ಟೇಸ್ಟು ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಇನ್ನೊಂದು ಸಾರಿ ಮಾಡಿದ್ರೆ ಖಂಡಿತವಾಗ್ಲೂ ಆ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೊತೀವಿ. ಅವಳ ಚಾನಲಲ್ಲಿ ಅಥವಾ ನನ್ನ ಚಾನಲಲ್ಲಿ ಖಂಡಿತವಾಗ್ಲೂ ಆ ರೆಸಿಪಿನ ನಾವು ಶೇರ್ ಮಾಡ್ಕೊತೀವಿ. ಇದು ದೇವಸ್ಥಾನದಲ್ಲೆಲ್ಲ ಪ್ರಸಾದ ಕೊಡ್ತಾರೆ, ಆ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಅದನ್ನು ಇವಳು ಇವತ್ತು ನೆನಪಿಸ್ಕೊಂಡು ಮಾಡ್ತಾಯಿದ್ಲು. ಇಲ್ಲಾಂದರೆ ಅಮ್ಮ ಗೋಧಿ ಪಾಯಸ ಮಾಡ್ತಾರೆ ಈ ರೀತಿ ಹಬ್ಬಗಳಲ್ಲಿ ಅಥವಾ ಲಕ್ಷ್ಮೀ ಪೂಜೆ ಈ ರೀತಿ ಇದ್ದಾಗ ಅಮ್ಮ ಯೂಶ್ವಲ್ ಆಗಿ ಗೋಧಿ ಪಾಯಸ ಮಾಡಿಬಿಡ್ತಾರೆ. ಅದು ಕೂಡ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಈ ಮಾಮೂಲಿ ಯಾವಾಗಲೂ ಒಂದೇ ಥರ ಪಾಯಸ ತಿಂದು ಬೋರ್ ಆಗಿರೋರಿಗೆ ಅಥವಾ ಒಂದೇ ಥರ ಸಜ್ಜಿಗೆ ತಿಂದು ಬೋರ್ ಆಗಿರೋರಿಗೆ ಈ ರೀತಿ ಸ್ಪೆಷಲಾಗಿ ಮಾಡ್ಕೊಂಡು ತಿಂದಾಗ ಟೇಸ್ಟ್ ಒಂಥರ ಚೇಂಜಸ್ ಸಿಗುತ್ತೆ. ಹಾಗೆ ಇಲ್ಲಿ ನೋಡ್ಬೋದು, ಇವಾಗ ನೈವೇದ್ಯಕ್ಕೆಲ್ಲ ಇಟ್ಟು ಪೂಜೆ ಕೂಡ ಸ್ಟಾರ್ಟ್ ಆಗಿದೆ. ನಾನು ಆಗಲೇ ಹೇಳ್ದಾಗೆ ಮನೆಗೆ ಇವತ್ತಿನ ದಿನ ಅಂದರೆ ಅಕ್ಷಯ ತೃತೀಯ ದಿನ ಉಪ್ಪು, ಅಕ್ಕಿ ಹಾಗೆ ಸಕ್ಕರೆ ಇದನ್ನು ತರಿಸಿ ಇಟ್ಟು ಪೂಜೆ ಮಾಡಬೇಕು. ಅದಕ್ಕೋಸ್ಕರ ಅದನ್ನು ಕೂಡ ದೇವ್ರ ಮುಂದೆ ಇಟ್ಟು ಪೂಜೆ ಮಾಡ್ತಾಯಿದ್ದೀವಿ. ಮನೇಲಿದ್ದರೂ ಕೂಡ ಇವತ್ತು ಒಂದೊಂದು kg ಮಟ್ಟಿಗಾದರೂ ತರಿಸಿ ಅದನ್ನು ಪೂಜೆ ಮಾಡಿ ಅದನ್ನು ನೆಕ್ಸ್ಟ್ ಡೇಗೆ ಡಬ್ಬಿಗೆ ಹಾಕ್ಕೊಳ್ಳೋದ್ರಿಂದ ಕೂಡ ತುಂಬ ಒಳ್ಳೆಯದು.
ಮಕ್ಕಳು ಕೂಡ ಬೇಗನೆ ಸ್ನಾನ ಮಾಡಿ ರೆಡಿಯಾಗಿದ್ದರು ಅವತ್ತು. ಇವಾಗ ಸಮ್ಮರ್ ಹಾಲಿಡೇ ಇರೋದ್ರಿಂದ ಸ್ವಲ್ಪ ಲೇಟಾಗಿ ಸ್ನಾನ ಮಾಡ್ತಾರೆ, ಅಂದರೆ ಬಿಸಿಲು ಬಂದ ಮೇಲೆ ಸ್ನಾನ ಮಾಡ್ತಾರೆ. ಇವತ್ತು ಪೂಜೆ ಇರೋದ್ರಿಂದ ಬೇಗನೆ ಸ್ನಾನ ಮಾಡ್ಕೊಂಡಿದ್ರು ಅವರು, ಬೇಗ ಫ್ರೆಶ್ ಅಪ್ ಆಗಿದ್ದರು. ಪೂಜೆ ಟೈಮ್ಗೆ ಎಲ್ಲರೂ ಕೂಡ ಇವತ್ತು ರೆಡಿಯಾಗಿದ್ದರು ಅಂತಲೇ ಹೇಳ್ಬೋದು. ಈ ರೀತಿ ಪೂಜೆ ಮಾಡುವಾಗ ಮನೆಯವರೆಲ್ಲ ಜೊತೆಗೆ ನಿಂತ್ಕೊಂಡು ಪೂಜೆ ಮಾಡಿದ್ರೆ ತುಂಬಾ ಚೆನ್ನಾಗಿ ಅನ್ನಿಸ್ತಾ ಇರುತ್ತೆ.
ಇಲ್ಲಿ ಪೂಜೆ ಎಲ್ಲ ಆದ ನಂತರ ಧೂಪ ಕೂಡ ಹಚ್ಚಿಟ್ಟು ನಾನು ನಮಸ್ಕಾರ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ತಾಯಿ ಅವ್ರು ಕೇಳಿದಂಥದ್ದನ್ನ ಕೊಡಲಿ ಅಂತ ನಾನು ಈ ಒಂದು ಮುಖಾಂತರ ಎಲ್ರಿಗೂ ಕೇಳ್ಕೊತೀನಿ. ಕಷ್ಟ ಇವತ್ತಿರುತ್ತೆ, ನಾಳೆ ಇರುತ್ತೆ, ಖಂಡಿತವಾಗ್ಲೂ ಒಳ್ಳೆಯ ದಿನ ಬಂದೇ ಬರುತ್ತೆ. ಅದಕ್ಕೋಸ್ಕರ ನಾವು ತಾಳ್ಮೆಯಿಂದ ಕಾಯಬೇಕು ಅಂತ ಹೇಳ್ತೀನಿ. ಕಷ್ಟ ಇದೆ ಅಥವಾ ಇವತ್ತು ಕಷ್ಟ ಇದೆ, ನಾಳೆ ನಮಗೆ ಸುಖ ಬಂತು ಅಂತ ಹಿಗ್ಗೋದಲ್ಲ, ಇವತ್ತು ಕಷ್ಟ ಬಂತು ಅಂತ ಕುಗ್ಗೋದಲ್ಲ. ಜೀವನದಲ್ಲಿ ಎರಡನ್ನೂ ಸಮ ಪ್ರಮಾಣದಲ್ಲಿ ನೋಡಬೇಕು. ಯಾವುದು ನಮಗೆ ಶಾಶ್ವತ ಅಲ್ಲ. ಖಂಡಿತವಾಗ್ಲೂ ಇವತ್ತು ಮೇಲಿರೋರು ನಾಳೆ ಕೆಳಗೆ ಬಂದೇ ಬರ್ತಾರೆ, ಇವತ್ತು ಕೆಳಗಿರೋರು ನಾಳೆ ಮೇಲೆ ಬಂದೇ ಬರ್ತಾರೆ. ಯಾರನ್ನು ಕೂಡ ಅವರ ಒಂದು ವ್ಯಕ್ತಿತ್ವ ಅಥವಾ ಅವರ ಒಂದು ಔಟ್ಫಿಟ್ಟಿಂದ ಅಳಿಬಾರ್ದು ಅಂತ ನಾನು ಕೇಳ್ಕೊತೀನಿ. ಇದು ನನ್ನ ಭಾವನೆ ಅಷ್ಟೇ. ನನ್ನ ಭಾವನೆನ ನಿಮ್ಮ ಜೊತೆ ನಾನು ಶೇರ್ ಮಾಡಿಕೊಂಡೆ. ಸೊ ಪೂಜೆ ಎಲ್ಲ ಆದ ನಂತರ ಆರಾಮಾಗಿ ಪೂಜೆ ಆಯಿತು. ಟೊಮೆಟೊ ಬಾತ್ ಮಾಡಿದ್ಲು ಚೇತನನೇ ಇವತ್ತು ತಿಂಡಿ ಎಲ್ಲ ಮಾಡಿದಂಥದ್ದು. ಹಾಗೆ ಕೇಸರಿ ಬಾತ್ ಏನು ಮಾಡಿದ್ಲು ಗೋಧಿ ಇದು, ಅದನ್ನು ಕೂಡ ಹಾಕ್ಕೊಂಡು ಟಿಫನ್ ಎಲ್ಲ ಮಾಡಿ ಗೋಲ್ಡ್ ಪರ್ಚೇಸಿಂಗ್ಗೆ ಅಂತ ಹೋಗಿದ್ದು. ಗೋಲ್ಡ್ ಪರ್ಚೇಸ್ ನಾನು ಫಸ್ಟ್ ಟೈಮ್ ಮಾಡಿದಂಥದ್ದು, ಅದನ್ನು ನಾನು ಇವಾಗ ಶೇರ್ ಮಾಡ್ಕೊತಾ ಇದ್ದೀನಿ. ನಾವು ಇಯರಿಂಗ್ಸ್ ತೊಗೊಂಡ್ವಿ ಇಬ್ಬರೂ, ಏನು ಬೇರೆ ಯಾವುದು ಪರ್ಚೇಸ್ ಮಾಡೋಕ್ಕೆ ಹೋಗಲಿಲ್ಲ. ಈ ಒಂದು ಇಯರಿಂಗ್ಸ್ ನಾನು ತೊಗೊಂಡಿದ್ದಂಥದ್ದು ಹೇಗಿದೆ ಅಂತ ಕಮೆಂಟ್ ಮೂಲಕ ಮಾಡಿ ತಿಳಿಸಿ. ಹಾಗೆ ಗೋಲ್ಡ್ ರೇಟ್ ಕೂಡ ಏರ್ತಾನೇ ಇದೆ, ಅದು ಯಾವಾಗ ಕೆಳಗಿಳಿಯುತ್ತೋ ಗೊತ್ತಿಲ್ಲ. ತುಂಬಾ ಗೋಲ್ಡ್ ರೇಟ್ ಆಗ್ತಾ ಇದೆ. ಅದರಲ್ಲೂ ನಮ್ಮ ಜನ ಅಂದರೆ ನನ್ನನ್ನು ಇನ್ಕ್ಲೂಡಿಂಗ್ ನಾನು ಕೂಡ ತಗೊಳ್ಳೋದನ್ನ ಬಿಡಲ್ಲ, ಆಸೆನ ಬಿಡಲ್ಲ ಅಂತಲೇ ಹೇಳ್ಬೋದು. ಇಲ್ಲಿ ಹಾಗೆ ಬ್ರೇಸ್ಲೈಟ್ ಕೂಡ ಡೈಲಿ ವೇರ್ಗೆ ನೋಡ್ತಾ ಇದ್ವಿ. ತುಂಬಾ ಒಳ್ಳೊಳ್ಳೆ ಕಲೆಕ್ಷನ್ಸ್ ಇತ್ತು. ಇದು ಬಂದು ನಾವು ನೋಡ್ತಾ ಇರೋದು ಹೆಬ್ಬಾಳ್ ಸೂರ್ಯ ಬೇಕ್ರಿಲಿ ಇರುವಂಥ ತುಳಸಿ ಜ್ಯುವೆಲರೀಸಲ್ಲಿ ತುಂಬಾ ಒಳ್ಳೆ ಕಲೆಕ್ಷನ್ಸ್ ಇದೆ. ಅಥವಾ ನಿಮ್ಮ ಹತ್ರ ಯಾವ್ದಾದ್ರು ಫೋಟೋಸ್ ಇದೆ, ನಮ್ಗೆ ಈ ರೀತಿದು ಬೇಕು ಅಂತ ಅಂದರೂ ಕೂಡ ಅದನ್ನು ಅವರು ಆರ್ಡ್ರ್ ತಗೊಂಡು ಮಾಡಿಕೊಡ್ತಾರೆ, ತುಂಬಾ ಚೆನ್ನಾಗಿ ಮಾಡಿಕೊಡ್ತಾರೆ. ನಾವಿಲ್ಲಿ ಒಂದು 3-4 ಬಾರಿಯಿಂದ ತಗೊತಾ ಇದ್ದೀವಿ. ಮೊದಲೆಲ್ಲ ಸಿಟಿಗೆ ಹೋಗ್ತಾ ಇದ್ವಿ, ಡರ್ಲಾಗ್ ಹೋಗ್ತಾ ಇದ್ವಿ, ಇವಾಗ ಇಲ್ಲೇ ತಗೊತೀವಿ.
ಇವಾಗ ನಾನು ಮತ್ತೆ ಈವ್ನಿಂಗ್ ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ಈವ್ನಿಂಗ್ ಶುಕ್ರವಾರ ಆಗಿರೋದ್ರಿಂದ ಮತ್ತೆ ಇನ್ನೊಂದು ಟ್ರಿಪ್ ಕಸ ಗುಡಿಸಿ ದೇವ್ರ ಮನೆ ಎಲ್ಲ, ದೇವ್ರ ಮನೆ ಅಂದರೆ ದೀಪ ಹಚ್ಚೋದು ಇನ್ನೊಂದು ಸರಿ ಅಷ್ಟೇ, ಇನ್ನೇನಿಲ್ಲ.
5 ನಿಮಿಷಕ್ಕೆ ನಿಮ್ಗೆ ಕಾಣಿಸುತ್ತೆ.
ಸೊ ಚಿದು ಅಪ್ಪ ಜೊತೆ ಸಿಟಿಗೆ ಹೋಗಿದ್ದಾನೆ, ಚಾರ್ವಿ ಒಬ್ಬಳೇ ಇರೋದು, ಅದಕ್ಕೋಸ್ಕರ ಮನೆ ಫುಲ್ ಸೈಲೆಂಟಾಗಿದೆ. ಇಲ್ಲಿ ಚೇತು ಯಾವುದೋ ವಿಡಿಯೋ ಮಾಡ್ತಾ ಇದ್ದಾಳೆ, ಅದು ಅವಳ ಲಾಗ್ನಲ್ಲೇ ಬರುತ್ತೆ. ನಿಮಗೆ ಒಂದು 5 ಮಿನಿಟ್ಸ್ ಅಥವಾ 3 ಮಿನಿಟ್ಸ್ ಲಾಗ್ನ ನಾವು ಎಷ್ಟೆಲ್ಲ ಸ್ಟ್ರಗಲ್ ಮಾಡಿ ಮಾಡಬೇಕು, ಬಿಹೈಂಡ್ the scene ಎಷ್ಟೆಲ್ಲ ಇರುತ್ತೆ, ಅದು ಕ್ಯಾಮ್ರಾ ಸೆಟ್ ಮಾಡ್ಕೊಳ್ಳೋದಿರ್ಬೋದು ಅಥವಾ ಏನೇ ಇದ್ರೂ ಎಷ್ಟು ಸ್ಟ್ರಗಲ್ ಮಾಡಬೇಕು ಅನ್ನೋದು ನೋಡ್ತಾ ಇರ್ತೀರ ನೀವೇ. ಪ್ರತಿಯೊಬ್ಬರು ಯೂಟ್ಯೂಬರ್ಸು ಕೂಡ ಅಷ್ಟೇ ಕಷ್ಟಪಟ್ಟು ಮಾಡ್ತಾರೆ. ಸೊ ಅವರಿಗೊಂದು ನೀವು ಒಂದು ಲೈಕ್ ಅಥವಾ ಸಬ್ಸ್ಕ್ರೈಬು ಮಾಡೋದ್ರಿಂದ ನಮಗೊಂದು ಎಂಕರೇಜ್ಮೆಂಟ್ ಸಿಕ್ದಂಗೆ ಆಗುತ್ತೆ. ನಮಗೆ ಅಂತಲೇ ಹೇಳ್ತಾ ಇಲ್ಲ ನಾನು, ಪ್ರತಿಯೊಬ್ಬರು ಯೂಟ್ಯೂಬರ್ಸ್ ಅಷ್ಟೇ ತುಂಬಾ ಕಷ್ಟಪಟ್ಟು ಮಾಡ್ತಾರೆ. ಅವರು ಹಾಕೋ ಒಂದೊಂದು ವಿಡಿಯೋದಿಂದ್ಗಡೆ ತುಂಬಾ ಪರಿಶ್ರಮ ಇರುತ್ತೆ. ಸೊ ಅದಕ್ಕೆ ಒಂದು ರೆಸ್ಪೆಕ್ಟ್ ಕೊಡಿ ಅಂತ ಕೇಳ್ಕೊತೀನಿ. ನೋಡ್ಬೋದು, ಅವಳು ಹಾಕೋದೊಂದು 5 ಮಿನಿಟ್ಸ್ ವಿಡಿಯೋ ಅಷ್ಟೇ, ಆಲ್ಮೋಸ್ಟ್ 1 ಅವರ್ ಮೇಲೆ ತಗೊಳುತ್ತೆ ಆ ವಿಡಿಯೋ ನಾವು ಕ್ರಿಯೇಟ್ ಮಾಡೋದಕ್ಕೆ, ಕಂಟೆಂಟ್ ಮಾಡೋದಕ್ಕೆ.
ಕ್ಯಾಮ್ರಾ ಅಡ್ಜಸ್ಟ್ ಮಾಡೋಕ್ಕೆ.
ಕ್ಯಾಮ್ರಾ ಆ್ಯಂಗಲ್ ಇಟ್ಕೋಬೇಕು, ಪ್ರತಿಯೊಂದು ಇರುತ್ತೆ. ಆ ಐಟಮ್ಸ್ಗಳೆಲ್ಲ ಒಂದು ಕಡೆ ಜೋಡಿಸ್ಕೊಬೇಕು. ಏನೂ ಇಲ್ಲ ನಾವು ಹಾಗೆ ಮಾಡಿಬಿಡ್ತೀವಿ ಅನ್ನೋದಾದರೆ ಜಸ್ಟ್ ಒಂದು 10 ಮಿನಿಟ್ಸ್ ಕೆಲಸ ಅಷ್ಟೇ. ಈ ವಿಡಿಯೋ ನಿಮಗೆ ಪ್ರೆಸೆಂಟ್ ಮಾಡೋದಕ್ಕೋಸ್ಕರ <laughs> ಇದು ಬ್ಯಾಕ್ the camera ಇಷ್ಟೆಲ್ಲ ಸ್ಟ್ರಗಲ್ ಇರುತ್ತೆ ಅಂತಲೇ ಹೇಳ್ಬೋದು. ಸೊ ಅವಳು ಮಾಡ್ತಿದ್ಲಲ್ಲ, ನಿಮಗೂ ತೋರ್ಸೋಣ ಅಂತ ಹೇಳಿ ಜಸ್ಟ್ ಒಂದು <laughs> ಕ್ಲಿಪ್ಪಿಂಗ್ಸ್ ಮಾಡಿದ್ದೀನಿ ಅಷ್ಟೇ.
ಹಿಂಗೆ ತೆಗಿತಾ ಇದೆಯೇನೆ?
ಸೊ ಅವಳು ಆಲ್ಮೋಸ್ಟ್ ಒಂದು 5 ಮಿನಿಟ್ಸ್ ವಿಡಿಯೋಗೆ 1 ಅವರಿಂದ ಮಾಡ್ತಾ ಇದ್ದಾಳೆ. ಒಂದು ಆಗಲೇ ಹೇಳಿದೆ ಅಲ್ವಾ ಎಷ್ಟು ಕಷ್ಟ ಇರುತ್ತೆ, ಎಷ್ಟು ಶ್ರಮ ಇರುತ್ತೆ ಅಂತ. ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅಥವಾ ಅವಳ ಚಾನಲ್ ಯಾರಿಗೆ ಗೊತ್ತಿಲ್ಲ, ಅದನ್ನು ನೀವು ಅವಳ ಚಾನಲಲ್ಲಿ ಅವಳ ಚಾನಲ್ ಬಂದು ಚೇತನಾ ಗುರುರಾಜ್ ಕನ್ನಡ ಲಾಗ್ಸ್ ಅಂತ. ಅವಳ ಚಾನಲ್ನು ಕೂಡ ಒಂದು ಸಾರಿ ನೋಡಿ, ಇಷ್ಟ ಆಗುತ್ತೆ. ಅವಳು ಒಳ್ಳೊಳ್ಳೆ ಕಂಟೆಂಟ್ ಮಾಡ್ತಾಳೆ. ನನ್ನ ಚಾನಲಲ್ಲಿರೋರು ಅವಳಿಗೂ ಕೂಡ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಬನ್ನಿ, ಇವತ್ತಿನ ಈವ್ನಿಂಗ್ ಹೇಗೆಲ್ಲ ಹೋಗುತ್ತೆ ಅಂತ ತೋರಿಸ್ತಾ ಹೋಗ್ತೀನಿ. ನೋಡಿ ಎಷ್ಟು ತರಲೆ ಮಾಡ್ತಿದ್ದಾಳೆ ಅವಳಿಗೆ, ವೀಡಿಯೋ ಮಾಡೋದಕ್ಕೂ ಬಿಡ್ತಾ ಇಲ್ಲ, ಅಷ್ಟು ತರಲೆ ಮಾಡ್ತಿದ್ದಾಳೆ ತುಂಟಿ. ಚಿದು ಇದ್ದಿದ್ರೆ ಅವನು ಕೂಡ ಅಷ್ಟೇ ಗಲಾಟೆ ಮಾಡ್ತಿದ್ದ. ಬಾ ನಾವು ಆಚೆ ಹೋಗೋಣ, ಅಮ್ಮ ಮಾಡ್ಕೊಳ್ಳಿ. ಈ ರೀತಿ ಒಬ್ಬರು ಮಾಡುವಾಗ ನಾವು ಇನ್ನೊಬ್ರು ಮಕ್ಕಳನ್ನ ಸ್ವಲ್ಪ ಅವಾಯ್ಡ್ ಮಾಡ್ಕೊಬೇಕು. ಇಬ್ಬರು ಮಾಡುವಾಗ ಅಮ್ಮ ಸಪೋರ್ಟ್ ಮಾಡ್ತಾರೆ.
ಸೊ ಇವಾಗ ಸಂಜೆ ಅಮ್ಮ ಪೂಜೆ ಮಾಡ್ತಾ ಇದ್ದಾರೆ. ನಾವು ಇವಾಗ ಹಾಗೆ ಸುಮ್ಮನೆ ಚಿಲ್ ಮಾಡ್ತಾ ಇದ್ವಿ, ಚಿಟ್ಚಾಟ್ ಮಾಡ್ತಾ ಇದ್ವಿ. ನೋಡ್ಬೋದು ಇವಾಗ ಅಮ್ಮ ಪೂಜೆ ಮಾಡ್ತಾಯಿದ್ರು. ಅವರು ಬೆಳಗ್ಗೆ ಸ್ವಲ್ಪ ಬ್ಯುಸಿ ಇದ್ದ ಕಾರಣ ಹಾಗೆ ಜಸ್ಟ್ ಕೈ ಮುಗ್ದಿದ್ರು. ಇವಾಗ ಸ್ವಲ್ಪ ಅವರು ದೇವ್ರದ್ದು ಪುಸ್ತಕ ಓದೋದಿರ್ಬೋದು, ನಾಮ ಓದೋದಿರ್ಬೋದು, ಜಪ ಮಾಡೋದಿರ್ಬೋದು, ಇದನ್ನೆಲ್ಲ ಸ್ವಲ್ಪ ಮಾಡ್ಕೊತಾ ಇರ್ತಾರೆ. ಆವಾಗ ನಾವು ಸ್ವಲ್ಪ ಮಕ್ಕಳನ್ನ ಅವಾಯ್ಡ್ ಮಾಡಬೇಕಾಗತ್ತೆ, ಇಲ್ಲಾಂದರೆ ಹೋಗಿ ಅಮ್ಮನಿಗೆ ತುಂಬಾ ತೊಂದರೆ ಕೊಡ್ತಾರೆ. ನಾವಿದ್ರೂ ಕೂಡ ಅವ್ರಿಗೆ ಅಮ್ಮನೇ ಬೇಕು. ಅದಕ್ಕೋಸ್ಕರ ಅಮ್ಮನಿಗೊಂದು ಪೂಜೆ ಮಾಡೋದಕ್ಕೂ ಬಿಡೋದಿಲ್ಲ, ಅವ್ರ ಹಿಂದೆ ಮುಂದೆನೇ ಸುಳಿತಾ ಇರ್ತಾರೆ. ಪೂಜೆ ಮಾಡಿ ಒಂದು 5 ನಿಮಿಷ ಹಿಂಗೆ ಕೂತಿದ್ದ ತಕ್ಷಣವೇ ಹಸು ಕೆಳಗಡೆ ಬಂತು. ಇವತ್ತು ಶುಕ್ರವಾರ ಕೂಡ ಆಗಿದ್ದರಿಂದ ಅಕ್ಕಿ ಬೆಲ್ಲ ಕೊಡೋಣ ಅಂತ ಹೇಳಿ ಚೇತು ಹೋದ್ಲು. ಅದನ್ನು ಒಂದು ಗ್ಲಿಮ್ಸ್ ತಗೊಂಡಿದ್ದೀನಿ. ಒಂಥರ ಖುಷಿ ಆಯಿತು ಪೂಜೆ ಮಾಡಿ. ಅಮ್ಮ ಕರ್ಪೂರ ಎಲ್ಲ ಬೆಳಗ್ಗೆ ಒಳಗೆ ಬಂದರು, ಹಸು ಬಂತು ಮನೆ ಬಾಗಿಲಿಗೆನೆ. ಅದಕ್ಕೋಸ್ಕರ ಈ ರೀತಿ ಕೊಟ್ಟಿದ್ದು. ಶುಕ್ರವಾರ ಆಗಿರೋದ್ರಿಂದ ಹಸು ಲಕ್ಷ್ಮೀ ಸ್ವರೂಪ. ತಾಯಿ ಮನೆ ಬಾಗಿಲಿಗೆ ಬಂದಿದ್ದಾಳೆ ನಮಗೆ ಅರಸೋದಿಕ್ಕೆ ಅಂತ ನಾನು ತಿಳ್ಕೊತೀನಿ ಈ ರೀತಿಯಲ್ಲಿ.
ತುಂಬಾ ಖುಷಿಯಾಗುತ್ತಲ್ವ ಈ ರೀತಿ ಏನೋ ಒಂದು ಪೂಜೆ ಮಾಡಿದಾಗ, ಈ ಥರ ಪಾಸಿಟಿವ್ ವೈಬ್ಸ್ ಬಂದಾಗ ತುಂಬಾ ಖುಷಿ ಕೊಡುತ್ತೆ. ಈ ರೀತಿ ಅಕ್ಕಿ ಬೆಲ್ಲ ಕೊಡೋದ್ರಿಂದನೂ ಕೂಡ ಹಸುಗೆ ತುಂಬಾ ಒಳ್ಳೆಯದು. ಹಸು ಅಥವಾ ಮನೆ ಹತ್ರ ಬಸವಣ್ಣದವ್ರು ಬರ್ತಾರಲ್ವ, ಅದಕ್ಕೆ ಈ ರೀತಿ ಕೊಡೋದ್ರಿಂದ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಅದಕ್ಕೋಸ್ಕರ ನಾವು ಕೂಡ ಕೊಟ್ವಿ. ನಮಗೆ ಬೆಂಗಳೂರಿನಲ್ಲಿ ಈ ರೀತಿ ಹಸು ಮನೆ ಬಾಗ್ಲಿಗೆ ಬರೋದೆಲ್ಲ ಕನಸು ಅಂತಲೇ ಹೇಳ್ಬೋದು. ಅದಿರೋ ಕಡೆ ನಾವು ಹುಡಿಕೊಂಡು ಹೋಗಬೇಕು. ಯಾವಾಗಲೂ ಹಸು ಬಾಲದ ಹತ್ರ ಲಕ್ಷ್ಮಿ ವಾಸಸ್ಥಾನ ಇರೋದು. ಸೊ ಅಲ್ಲಿಗೆ ನಮಸ್ಕಾರ ಮಾಡೋದನ್ನ ಮರಿಬೇಡಿ. ಕಾಲಿಗೆ ನಮಸ್ಕಾರ ಮಾಡಿ, ಮುಖದ ಹತ್ರನೂ ಮಾಡಿ, ಆದರೆ ಬಾಲದ ಹತ್ರ ನಮಸ್ಕಾರ ಮಾಡೋದನ್ನ ಯಾವತ್ತೂ ಕೂಡ ಮರಿಬೇಡಿ. ಹಾಗೆ ಹಸು ಹೋದ ನಂತರ ಸ್ವಲ್ಪ ಅಕ್ಕಿ ಬೆಲ್ಲ ಎಲ್ಲ ಕೆಳಗಡೆ ಚೆಲ್ಲಿತ್ತು. ಇನ್ನೆಲ್ಲ ತುಳಿತಾರೆ ಅಂತ ಹೇಳಿ ಚೇತು ಹಾಗೆ ಕೈಯಲ್ಲಿತ್ತು. ಯಾರು ತುಳಿದಿರೋ ಜಾಗದಲ್ಲಿ ಅಂದರೆ ಗಿಡದ ಕಡೆಗೆ ಹಾಕಿದ್ಲು. ಯಾವತ್ತೂ ಅಷ್ಟೇ ಈ ರೀತಿ ಧಾನ್ಯಗಳು ಏನಾದರೂ ಬಿದ್ದಿದ್ರೆ ಅದನ್ನು ತುಳಿಬೇಡಿ, ಅದು ಎಲ್ಲೇ ಬಿದ್ದಿರಲಿ ನೋಡಿದ ತಕ್ಷಣ ಅದನ್ನು ಕ್ಲೀನಾಗಿ ಎತ್ತಿಟ್ಬಿಡಿ. ಹಾಗೆ ರಾತ್ರಿ ಈ ರೀತಿ ಆಟ ಆಡ್ತಾ ಟೈಮ್ ಪಾಸ್ ಮಾಡ್ತೀವಿ ನಾವು ಯಾವಾಗಲೂ. ಚೌಕಾಬಾರ ಇರ್ಬೋದು, ಕಾಯ್ಸ ಆಟ ಇರ್ಬೋದು, ಈ ರೀತಿ ಆಟ ಆಡಿಕೊಂಡು ಟೈಮ್ ಪಾಸ್ ಮಾಡ್ತೀವಿ. ಇದನ್ನು ನಾವೀಗ ಮಕ್ಳಿಗೂ ಕೂಡ ಹೇಳ್ಕೊಟ್ಟಿದ್ದೀವಿ. ಚಿದು ಚಾರ್ವಿ ಇಬ್ಬರು ಕೂಡ ಇಷ್ಟಪಟ್ಟು ಆಟ ಆಡ್ತಾರೆ. ಚಿದು ಅಂತೂ ಚೌಕಾಬಾರದಲ್ಲಿ ಫುಲ್ಲು ಸ್ಪೆಷಲಿಸ್ಟೇ ಆಗ್ಬಿಟ್ಟಿದ್ದಾನೆ ಅಂತ ಹೇಳ್ಬೋದು. ತುಂಬಾ ಚೆನ್ನಾಗಿ ಆಟ ಆಡೋದು ಕಲ್ತ್ಬಿಟ್ಟಿದ್ದಾನೆ. ಅದೆಲ್ಲ ಗೇಮ್ಸ್ ಅವರಿಗೆ ಗೊತ್ತಿಲ್ಲ. ಇಲ್ಲಿ ಆಚೆ ಕೂಡ ನಾವು ಕಳಿಸೋದಿಲ್ಲ. ಅದಕ್ಕೋಸ್ಕರ ಮನೇಲೇ ಆದಷ್ಟು ನಾವೇನೆಲ್ಲ ಆಟ ಆಡ್ತಾ ಇದ್ವಿ ಅದ್ರ ಬಗ್ಗೆ ಅವ್ರಿಗೆ ಹೇಳ್ಕೊಡೋದು ಎಲ್ಲನೂ ಕೂಡ ಮಾಡ್ತಾ ಇರ್ತೀವಿ. ತುಂಬಾ ಖುಷಿಯಾಗುತ್ತೆ ಆವಾಗ. ಮಕ್ಳಿಗೂ ಕೂಡ ನಮ್ಮ ಹಳೆ ಆಟಗಳನ್ನೆಲ್ಲ ಹೇಳ್ಕೊಟ್ಟಾಗ ನಮಗೂ ಖುಷಿ, ಅವ್ರಿಗೂ ಹೊಸ ಒಂದು ಕಲ್ತಂಗಾಗತ್ತೆ. ತುಂಬಾ ಚೆನ್ನಾಗಿ ಅನ್ನಿಸ್ತಾ ಇರುತ್ತೆ ಯಾವಾಗಲೂ ಈ ಥರ ಟೈಮ್ ಸ್ಪೆಂಡ್ ಮಾಡೋದು. ಈ ರೀತಿ ಹಾಲಿಡೇಸಲ್ಲಿ ಅಷ್ಟೇ, ಇನ್ನೇನೇ ಫಂಕ್ಷನ್ ಬರುತ್ತೆ ಬಂದಿರ್ತೀವಿ, ಹೋಗ್ತಾ ಇರ್ತೀವಿ. ಈ ಥರ ಆರಾಮಾಗಿ ಕುತ್ಕೊಂಡು ಮಾತಾಡೋದು, ಆಟ ಆಡೋದು ಎಲ್ಲನೂ ಕೂಡ ಈ ಒಂದು ಸಮ್ಮರ್ ಹಾಲಿಡೇ ಪೀರಿಯಡ್ ಏನಿದೆ ಅಲ್ಲಿ ತನಕನೂ ಆರಾಮಾಗಿ ಎಂಜಾಯ್ ಮಾಡೋಣ ಅಂತ ಮಾಡ್ತಾಯಿದ್ದೀವಿ. ಇದೆಲ್ಲ ಆದ ನಂತರ ಅಮ್ಮ ರಾತ್ರಿ ಊಟಕ್ಕೆ ಕಡಲೆಕಾಳು ಹಾಕಿ ಮಸಾಲೆ ಸಾಂಬಾರು ಮಾಡಿದರು. ಆಲೂಗೆಡ್ಡೆ ಬದನೆಕಾಯಿ ಸಾಂಬಾರು ತುಂಬಾ ಟೇಸ್ಟಿಯಾಗಿತ್ತು. ಇದೆಲ್ಲ ಆದ ನಂತರ ಆರಾಮಾಗಿ ಮತ್ತೆ ಮಾತಾಡ್ಕೊಂಡು ಆಟಾಡಿಕೊಂಡು ಮಲಗಿದಂಥದ್ದಾಯಿತು. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಖಂಡಿತವಾಗ್ಲೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thanks for watching.